ಹಲೋ, ಹೇಳಮ್ಮ, ಏನ್ ಮಾಡ್ತಿದ್ಯವ ಚಿನ್ನು? ಏನಿಲ್ಲ, ಕುಂತಿದ್ದಕ್ಕಂತ ಹೇಳು. ಇನ್ನೇನವ ಸಮಾಚಾರ? ಏನೂ ಇಲ್ಲ, ಮದುವೆ ಪ್ರಿಪ್ರೇಷನ್ ಎಲ್ಲ ಹೆಂಗ್ ನಡೀತಾ ಇದ್ದದು? ಅಯ್ಯೋ ಚಿನ್ನು, ಏನಾರೇ ಅಲ್ಲಿ ನೀನು ಇಲ್ದಾನೆ ನಾನು ಹೆಂಗ್ ಮದುವೆ ಆಗದವ? ನಿಜವಾಗ್ಲೂ ಚಿನ್ನು, ನನಗೆ ಮದುವೆ ಆಗಕ್ಕೆ ಮನ್ಸಿಲ್ಲ ಕಣ್ಮಗ. ತೂ, ಅಲ್ಲಿ ಬೇರೆ ನಿಮ್ಮ ಡ್ಯಾಡಿ ಬೇರೆ, ನನ್ನ ಮಗಳಿಲ್ದಾನೆ ಹೆಂಗೆ ಮದುವೆ ಆಗೋದು? ಮದುವೆನೇ ಬೇಡ ಅಂತ ಕುಂತದೆ ಕಣವ. ಅಮ್ಮ, ಯಾವ್ದೇ ಕಾರಣಕ್ಕೂ ಈ ಮದುವೆ ನಿಲ್ಬಾರ್ದು ಅಮ್ಮ. ಡ್ಯಾಡಿದು 100 ಕೋಟಿ ಆಸ್ತಿ ಅದಲ್ಲ, ಅದು ನಮಗೆ ತಾನೇ ಕಣವ. ನಿನಗೆ ಇನ್ಯಾರು ಕೊಟ್ಟದು ಡ್ಯಾಡಿ ಮಗ? ನಿಜವಾಗ್ಲೂ ಕಣವ, ನನಗೆ ಒಸಿ ಸಂತೋಷ ಆಗ್ಲಿಲ್ಲ ಇವತ್ತು. ನಾನುವೇ ಡ್ಯಾಡಿನುವೇ ರೆಸ್ಟೋರೆಂಟ್ಗೆ ಹೋಗಿದ್ವ ಉಣ್ಣಕ್ಕೆ ಅಂದ್ಬಿಟ್ಟು. ಅಮ್ಮ, ನಾನು ಬಿಟ್ಬಿಟ್ಟು ಹೋಗಿದ್ಯಾ? ಏನ್ ಮಾಡೋದವ್ವ, ಏನ್ ಮಾಡೋದು? ನೋಡು, ಅವನು ಎಲ್ಲ ಬಿಟ್ಕೊಡಲ್ಲ ನಿನ್ ಗಂಡ ಬಾಯ್ ಮುಣ್ಣಕ. ಏನ್ ಮಾಡೋದು? ಡ್ಯಾಡಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದ. ಶಾಪಿಂಗ್ ಹೋಗಿದ್ವಲ್ಲ, ಅಲ್ಲೇ ಬರಾಗ ಊಟ ಮಾಡಕ್ಕೆ ಅಂತ ಹೋದ್ವಾ. ಆಗ ಒಸಿ ಬೇಜಾರು ಮಾಡ್ಕೊತಿದ್ದಿಲ್ಲ ಡ್ಯಾಡಿ, ಅತ್ತೆ ಬಿಡ್ತು ಕಣವ. ಅಮ್ಮ, ಡ್ಯಾಡಿ ಯಾಕಮ್ಮ ಅಳ್ತಿತ್ತು? ಅವ್ವ ಚಿನ್ನು, ನಿನ್ ಮ್ಯಾಲೆ ನಿಮ್ ಡ್ಯಾಡಿ ಪ್ರಾಣನೇ ಇಟ್ಕೊಂಡದೆ. ಆಮೇಲೆ ನೀನು ಬರ್ನಿಲ್ಲ ಅಂದ್ರೆ ತಾಲಿನೇ ಕಟ್ಟಕ್ಕಿಲ್ಲ, ಮದುವೆನೇ ಹಾಕಿಲ್ಲ ನಾನು. ನನ್ನ ಮಗಳಿದ್ರು ಮಾತ್ರ ಮದುವೆ ಆಗೋದು ಅಂತ ಕುಂತದೆ ಕಣವ. ಅಮ್ಮ, ಯಾಕೋ ಜಾಸ್ತಿ ಆಯ್ತು. ಏನು ಸ್ವಂತ ಡ್ಯಾಡಿಯ? ಸುಮ್ಮನೆ ಮದುವೆ ಆಗಮ್ಮ ನೀನು. ಇನ್ನೇನ್ ಮಾಡಿ, ಇವನು ಒಪ್ತೇನೆ ಇಲ್ಲ ಕಣಮ್ಮ. ಏನ್ ಮಾಡಿದ್ರುವೆ ನೀನ್ ಸುದ್ದಿ ಎತ್ತರು ಸಾಕು, ಏನು ಕಚ್ಚಕ್ಕೆ ಬರ್ತಾನೆ. ಅಯ್ಯೋ, ಅವ್ನ್ ಬಾಯಿ ಮುಣ್ಣಾಕ ಮುಂಡೆ ಮಗನ್ಗೆ ಬುದ್ಧಿ ಇಲ್ಲ ಕಂತ ಹಾಕು ನಿನ್ ಗಂಡನ್ಗೆ. ಅಲ್ಲ, ಅಚ್ಚುಕಟ್ಟಾಗಿ ಹೆಂಗಿರ್ಬೋದು, ಇದು ಯಾಕಂಗ್ ಬುದ್ಧಿ ಕಲಿತಿದನು? ಅವ್ರ ಕೈ ಕೆಳಗೆ 10,000ಕ್ಕೆ 15,000ಕ್ಕೆ ಕೆಲಸ ಮಾಡ್ತೀನಿ ಅಂತಾನಲ್ಲ, 100 ಕೋಟಿಗೆ ಒಡೆಯ ಆಗು ಅಂದ್ರೆ ಇಲ್ಲ ಇಲ್ಲ, ನಾನು ಕೆಲಸನೇ ಮಾಡ್ಕೊಂಡು ಸಾಯ್ತೀನಿ ಅಂತದಲ್ಲ. ಮುಂಡೆ ಮಗನ್ಗೆ ಏನ್ ಬಂದಿರೋದು ಕೇಳು ಚಿನ್ನು. ಉದ್ದಾರ ಹಾಕಿರಕಂತೆ, ಬಂದ್ಬಿಡು ನೀನು. ಏನ್ ಹೇಳ್ತಾ ಇದೀಯಮ್ಮ? ಅಯ್ಯೋ ಚಿನ್ನು, ಈಗ ನೋಡಿದ್ರೆ MD ಸಾರು ಮದ್ವೆನೇ ಮಾಡ್ಕೊಳಕಿಲ್ಲ ಅಂತ ಕುಂತದೆ ಕಣವ. ನೀನು ನನ್ನ ಮಗಳು ಬರ್ಲಿಲ್ಲ ಅಂದ್ರೆ ಮದ್ವೆ ಹಾಕಿಲ್ಲ ಅಂತ ಕುಂತದೆ. ಅವನ ಹತ್ರ ಹುಚ್ಚ ಮುಂಡೆ ಮಗ ಗೊತ್ತಲ್ಲ ನಿನ್ಗೆ. ನೀನ್ ಬರ್ಲಿಲ್ಲ ಅಂದ್ರೆ ತಾಳಿ ಕೊಡ್ತಾರೆ, ಏನವ ಮಾಡೋದು? ನಾನ್ ಬೇರೆಯ ಈ ಊರವ್ರಿಗೆಲ್ಲ ಲಗುನ್ ಪತ್ರಿಕೆ ಹಂಚ್ಬಿಟ್ಟಿವ್ನಿ, ಒಸಿ ಆಡ್ಕೊಂಡಾರ. ದೊಡ್ಡದಾಗ ಲಗುನ್ ಪತ್ರಿಕೆ ಹಂಚಿದ್ಲು, ಈಗ ಮದ್ವೆನೇ ಹಂಗಿಲ್ಲ ಅಂತ ಒಸಿ ಆಡ್ಕೊಂಡಾರವ. ಅದಕ್ಕೆ ಹೆಂಗಾರು ಮಾಡಿ ಮದ್ವೆ ನಡಿನೇಬೇಕು ಅಮ್ಮ. ಯಾವ ಕಾರಣಕ್ಕೂ ಮದ್ವೆ ಮಾತ್ರ ನಿಲ್ಬಾರ್ದು ಕಣಮ್ಮ. ನಾನ್ ಬೇರೆ ಹೆಂಗು ಡ್ಯಾಡಿದು 100 ಕೋಟಿ ಆಸ್ತಿ ಬರ್ತದೆ, ದುಡ್ಡು ಬರ್ತದೆ ಅನ್ಕೊಂಡು ನಾನು ಇಲ್ಲೊಂದು 2-3 ಲಕ್ಷ ಸಾಲ ಮಾಡ್ಕೊಬಿಟ್ಟಿನಿ ಕಣಮ್ಮ. ಆ 2-3 ಲಕ್ಷ ಸಾಲ ಮಾಡ್ಕೊಂಡಿದಿ ಯಾಕವ? ಅದು ಅಡುಗೆ ಗಿಡ್ಗೆ ಏನು ಮನೇಲಿ ಮಾಡ್ತಿಲ್ಲ ನಾನೀಗ, ಎಲ್ಲನೂ ಹೋಟ್ಲಲ್ಲೇ. ಈಗ ನಮ್ಮ ಲೆವೆಲ್ ಚೇಂಜ್ ಅಲ್ವಮ್ಮ, ಅದಕ್ಕೆ ಸುಮ್ಮನೆ ಯಾಕೆ ಅಡುಗೆ ಮಾಡಬೇಕು ಅಂದ್ಬಿಟ್ಟು ಎಲ್ಲನೂ ಹೋಟ್ಲಿಂದ ಆರ್ಡ್ರ್ ಕೊಟ್ಟು ಕೊಟ್ಟು ತರ್ಸ್ಕೊತೇವ್ನಿ. ಅದೇ ಕಣಮ್ಮ, 2 ಲಕ್ಷ ಗಂಟು ಆಗದೆ ಬಿಲ್ಲು.
ಅದಕ್ಕೆ ಒಂದೇ ಸತಿ ಕೊಡ್ತೀನಿ ಅಂತ ಅಂದೀನಿ ಅವ್ರಿಗೆ, ಸುಮ್ಮನೆ ಆಗವ್ರೆ. ಅದೇ ನೀನು MD sir ಮದುವೆ ಆಯ್ತಿರೋ ವಿಷಯ ಗೊತ್ತಾಗದಲ್ಲ, ಅದಕ್ಕೆ ಹಾಲು ಹಾಕು. ಎರಡಲ್ದರ ಆರೆ ಅಲ್ಲಿ ನೀನು ಡೈಲಿ ಹೋಟ್ಲಲ್ಲಿ ತರ್ಸ್ಕೊಂಡು ತರ್ಸ್ಕೊಂಡು ತಿನ್ನು ಅಚ್ಚುಕಟ್ಟಾಗಿ. ಆಮೇಲಿಂದ ಡ್ಯಾಡಿ ಕೊಡ್ತದಲ್ಲ, ಅದು ಬಿಸಾಕಿವ್ರ ಆಯ್ತು. ಮದುವೆ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲೋದು ಬೇಡ ಕಣಮ್ಮ. ಅದೇನಾರೇ ಅಲ್ಲಿ ಏನಾರೇ ಎಲ್ಲ ಕಣ್ ಚಿನ್ನು, ಈಗ ಹಂಗಾರ ಮಾಡಿ ನೀನು ನಿನ್ನ ಗಂಡನ ಒಪ್ಪಿಸ್ಕೊಂಡು ನೀನು ಗುರುವಾರ ದಿವಸ ಕರ್ಕೊ ಬರ್ಲಿಲ್ಲ ಅಂದರೆ ನನ್ನ ಮದುವೆ ಗ್ಯಾರಂಟಿ ನಿಂತೋಯ್ತದೆ ಗೊತ್ತಾ? ಈಗ ಅವ್ನು ಬಂದ್ರು ಬರ್ಲಿ, ಬರ್ದರ್ ಇರ್ಲಿ, ನಿನ್ನಾರು ಕಳ್ಸೋರಾಯ್ತದೆ, ನಿನ್ನ ಕಳ್ಸಕ್ ಒಲ್ನಲ್ಲ. ಪಾಪ ಅತ್ತೆನುವೆ ಕೇಳ್ತಂತೆ ಬಾಲ ಹೋಗದ ಅಂತ, ತಲೆ ಕತ್ತರ್ಸಾಕ್ತೀನಿ ಹೋದ್ರೆ ಅಂತ ಬೋದ್ಬಿಟ್ರಂತೆ. ಅವಳನ್ನು ಕಳ್ಸಕ್ಕಿಲ್ಲ, ನಾನು ಒಯ್ಕಿಲ್ಲ, ನೀನು ಹೋಗ್ಬೇಡ ಅಂತ ಅತ್ತೆಗೂ ಅದ್ರಿಸಿದ್ರಂತೆ. ಅದಕ್ಕೆ ಅತ್ತೆ ಫೋನ್ ಮಾಡ್ಬಿಟ್ಟು ಬೈತಿತ್ತು ಅವ್ರಿಗೆ, ಬುದ್ಧಿ ಇಲ್ವಾ, ಎಣ್ಣೆ ಬಂದ ಕಣ್ಣು ಮುಚ್ಕೊಂಡು ಕೂತಾನಲ್ಲ, ಅಷ್ಟೊಂದು ಕೋಟಿಗಟ್ಟಲೆ ಆಸ್ತಿ ಬರ್ತದೆ ಅಂದ್ರೂ ಮನ್ಸನೆ ಮಾಡಕ್ಕಿಲ್ಲ ಇನ್ನು ಬಾಯಿ ಮುಣಕ ಅನ್ಕೊಂಡು ಓಸಿ ಬೈತಿತ್ತಿಲ್ಲ ಕಣಮ್ಮ. ಇನ್ನೇನು ಪೆಂಗ್ನಂಗಲ್ವಾ ನನ್ನ ಮಗ? ನೋಡು ಮಗ, ಒಂದು ಮಾತ ಕೇಳು, ಬಂದಿಯೋ ಬರಕಿಲ್ವೋ ಅಂತ. ಬರ್ದರೆ ಬಿಟ್ಬಿಟ್ ಬಾ. ಡ್ಯಾಡಿ ಹೇಳದೆ ಪಾರಿಂಗ್ನಲ್ಲಿ ಒಂದು ಗಂಡು ನೋಡ್ತೀನಿ, ಮದುವೆ ಮಾಡ್ತೀನಿ ಅಂತ. ನೀನು ಯಾಕೆ ತಲೆಗೆಡ್ಸ್ಕೊಂಡು ಬಾ, ಮದುವೆ ಮಾಡ್ತದೆ ಡ್ಯಾಡಿ. ಹಾಂ ಅಮ್ಮ, ಪಾರಿಂಗ್ ಗಂಡು ಮದುವೆ ಮಾಡೋದಂತ ಡ್ಯಾಡಿ. ಹ್ಞೂ, ನಾನೇ ತಗ ಹೋದ್ರು ಅಲ್ಲಿ ಇರ್ಲಿ ಮುಡೆ ಮಗನೇ ಅಂತ ನಾನಂದ್ರೆ ಇವ್ನು ಯಾಕೋ ಒಪ್ಪ ಮಟ್ಟ ಕಾಣೆ. ಮಗ, ನಾನು ಹೇಳ್ತೀನಿ ಕೇಳು, ಒಂದು ಮಾತು ಕೇಳು. ಇಷ್ಟ ಇದ್ರೆ ಒಪ್ಕೊಳ್ಳಿ, ಕಷ್ಟ ಆದ್ರೆ ಬಿಡ್ಲಿ. ಒಂದು ಮಾತು ಬಿಸಾಕ್ಬಿಟ್ಟು ಹಂಗೆ ಹಂಗೆ ತಕರಾರು ಮಾಡಿದ್ರೆ ಕಾಡ್ದು ಬತ್ತೇನೆ ಇರು, ಯಾವ ಸವಾಸು ಬೇಡ. ಅಮ್ಮ ಮಗ, ಅಯ್ಯ ಮಗಂದ ಹೆಂಗಾರ ಅಲ್ಲಿ ಬಾ, ಬಿಡ್ಸಿರೋ ಸಾಕತ್ ಕಣ್ಣ ಸಾಕತ್ತನಂತೆ. ಅವನಿಗೆ ಜವಾಬ್ದಾರಿ ನೀನು ಏನೇ ಅಲ್ಲಿ ಮಗ, ನೀನು ಭಾಳ ಸತ್ರ ಕೊಟ್ಬಿಟ್ಟೆ ಅವನ್ನ, ಹಿಡ್ದು ಇಟ್ಕೋಬೇಕಾಗಿತ್ತು ಅವನ್ನ. ನೀನು ಎಲ್ಲ ಕೇಳ್ಕೊಂಡ್ ಬಿದ್ದಿರತ್ತಾರ, ನೀನೇನು ಕಮ್ಮಿ ಮಗಳ? 100 ಕೋಟಿ ಒಡೆಯ ನೀವು ಹೊಡ್ತೀನಿ ನೀನು ಗೊತ್ತಾ? ನಿಮ್ಮಪ್ಪ MD ಸಾರು ಅಂದ್ರೆ ಎಷ್ಟು ಹೆಮ್ಮೆ ಇದ್ದದ್ ನಿನಗೆ. ಅವನು ಅಳಿ ಮೈಯಾಗ ಕೇಳಿತೆ ಬಾ ನಮ್ಮ ಮುರುಗನ್ಗೆ ಬಾ, ಸುಮ್ಮನೆ ಪಾರಿಂಗ್ ಮದುವೆ ಆಗ್ಬಿಟ್ಟು ಹೋಗುವೆ, ಬಾ ಬಾ ಬಾ. ಅವನು ಅಕಸ್ಮಾತ್ ಏನಾರೇ ನಗ್ನಗಿತ ಕರ್ಕ ಬಂದ್ರೆ ಕರ್ಕ ಬರ್ಲಿ, ಇಲ್ಲ ಅಂತ ಬಿಟ್ಬಿಟ್ಟು ಬಾಯ್ಗ ನೀನು ತಲೆಗೆಡ್ಸ್ಕೊಬೇಡ. ಸರಿ ಬಿಡಮ್ಮ, ಆಯಿತು, ಬರ್ತೀನಿ ಬಿಡು. ನೋಡ್ತೀನಿ ಏನಂದನು. ಏನಾರೇ ತಕರಾರು ಮಾಡಿದ್ರೆ ಕದ್ ಬಂದ್ಬಿಡ್ತೀನಿ. ಇನ್ನು ರಾಜರಷ್ಟು ಬರಕ ಬಿಟ್ಟನ, ಕೋಪತ್ಕೊಂಡು ಕೂತಾನೆ, ಅದು ಬೇರೆ ಏನಾರು ಮಾಡಿರ್ಬಿಟ್ಟನು. ಕದು ಬಾ, ಅವಂದೇನ ಅವಂದು MD ಸರ್ಗೆ ಒಂದ್ಸತಿ ಒಂದು ಫೋನ್ ಮಾಡಿದ್ರೆ ಯಾರ್ಗಾರ ವಾರ್ದು ಹೊಡಿಕತ್ತಾರ ಅವನ್ನ. ಅವ್ನಿಗೇನು ಎದ್ರಕೊಂಡು ನೀನು? ಒಂದು ಮಾತು ಬಿಸಾಕದ್ ಬಿಸಾಕು. ಬನ್ನ ನಗ್ನಗಿತ ಒಪ್ಕೊಂಡು ಬಂದ್ರೆ ಸರಿ, ಬರ್ಲಿಲ್ಲ ಅಂದರೆ ಏನು ಮಾಡ್ಬೇಕು ಮಾಡೋಕ್ಕಾಯ್ತದೆ. ಏನೇ ನಾವೇನು ಹೆದ್ರ್ಕೋಬೇಕಾಗಿಲ್ಲ, ಬಾ. ಅದೇನೋ ಅಂತಿದ್ರಂತೆ ಹಂಗೆ, ನಾವ್ಯಾಕೆ ಹೆದ್ರ್ಕೋಬೇಕು? ನಮ್ಮ ಲೆವೆಲ್ ಏನೋ ನಾವೇನು ಇವತ್ತು ಒಂದು ಕಾಲದಲ್ಲಿ ನಮ್ಮ ಲೆವೆಲ್ಗೆ ಯಾರು ಸರಿ ತುಗರು ಮುಂಡೆ ಮಕ್ಕಳು ಮಗ. ಲಗುನ್ ಪತ್ರ ಕೊಡಕ್ಕೆ ಹೋದ್ರೆ ಒಸಿ ಉರ್ಕೊಂಡ್ ಸತ್ತೋಗ್ಲಿಲ್ಲ ಕಣವ, ಎಲ್ಲ ಉರ್ಕೊಬಿಟ್ಟವ್ರೆ ನಮ್ಮ ಊರಲ್ಲಿ. ಅವ್ರಿಗೆಲ್ಲ ತೋರಿಸ್ಬೇಕು, ಏರೋಪ್ಲೇನ್ನೇ ತಂದು ನಿಲ್ಸ್ಬೇಕು.
ಅಮ್ಮ, ಅಪ್ಪನ್ಗೆ ಹೇಳಿವಮ್ಮ. ಏನವ? ಏರೋಪ್ಲೇನ್ ಬುಕ್ ಮಾಡಕ್ಕೆ ಹೇಳಮ್ಮ, ತಗೊಳದ. ಅಯ್ಯೋ, ನಿಮ್ಮ ಡ್ಯಾಡಿಗೆ ನಾನು ಹೇಳ್ಬೇಕಾ? ಬಾ, ಆಲೆ ಬುಕ್ ಮಾಡಿದದು ಹೆಂಗೋ ಮದುವೆ ಆದ್ಮೇಲೆ ಮೆರವಣಿಗೆ ಮಾಡಕ್ಕೆ. ಹ್ಞೂ ಕಣಮ್ಮ, ನೀನು ಮದುವೆ ಮಾಡ್ಬಿಟ್ಟು ಎಲ್ಲರ ಮನೆ ಮೇಲೆ ಏರೋಪ್ಲೇನ್ ಹಾರ್ಸ್ಕೊಂಡು ಹೋಗ್ಬಿಟ್ಟು ಉರ್ಸ್ಬೇಕು ಕಣಮ್ಮ. ಉಂಕನ್ ಮಗ, ಎಲ್ಲರೂ ನಮ್ಮ ನಂಟ್ರುಗಳ ಮನೆ ಸುತ್ತಲುವೆ ಏರೋಪ್ಲೇನ್ ತಕೊಂಡು ಹಾರಾಡ್ಸ್ಬೇಕು, ಉರ್ಕೊಂಡ್ ಸಾಯ್ಬೇಕು ಮುಂಡೆ ತಾವು. ಹಂಗೆ ಮಾಡೋದು ನಾನು, ಸುಮ್ಮನೆ ಬಿಡಕ್ಕಿಲ್ಲ ನಾನು. ನೋಡ್ಕೋಬೇಕಾದ್ರೆ ಏನಂತ ಏನಂತನೋ ಆಲೆ ಗುಟ್ನಲ್ಲಿ ಬೇಕಾದ್ರೆ ಸರ್ಪ್ರೈಸ್ ಕೊಡಕ್ಕೆ ಆಲೆ ಏರೋಪ್ಲೇನ್ ಬುಕ್ ಮಾಡಿದ್ರು ಮಾಡಿರ್ತದೆ ಡ್ಯಾಡಿ. ನೀನು ಒಟ್ಟಿಗೆ ನೀನು ಬರ್ಬೇಕಂತೆ, ನನ್ನ ಮಗಳು ಇರಬೇಕು, ನನ್ನ ಮಗಳು ಇರಬೇಕು ಅನ್ಕೊಂಡು ಒಸಿ ಕಣ್ ಮಗ ಅಪ್ಪ. ಅಮ್ಮ, ನಿಜಕ್ಕೂ ಡ್ಯಾಡಿ ಅಂತ ಅಪ್ಪನ ಪಡೆಯಕ್ಕೆ ಭಾಳ ಪುಣ್ಯ ಮಾಡಿದ್ದೆ. ಉಂಕನ್ ಬವ್ವ ಬಾ. ಅಯ್ಯೋ, ನಿನ್ ಮೇಲೆ ಜೀವ ಮಡಿಕೊಂಡ್ ಕುಂತದೆ ಕಣವ ಅಪ್ಪ. ಸರಿ ಆಯ್ತು ಮಗಳೇ, ಬತ್ತೆ ಕೇಳ್ಬಿಟ್ಟು ನಗ್ನಗಿತ ಒಪ್ಕಣ್ಣ ಕರ್ಕ ಬಾ. ಆಯ್ತು ಹೋಯ್ತು, ಒಂದ್ ಏನೋ ಒಂದ್ ಎರಡು ಆಫೀಸ್ ಬರ್ದ್ ಕೊಡಕಾಯ್ತದೆ. ಏನಾದ್ರು ತಕರಾರ್ ಗಿಕ್ರಾರ್ ಮಾಡ್ದ ಅಂದ್ರೆ ಸುಮ್ ಬತ್ತೇನೆ ಇರು ನೀನು, ಎದುರ್ಕಾಡಕ್ ಹೋಗ್ಬೇಡ ನೀನು ಅವ್ನ್ಗೆ. ಹಾ ಸರಿ ಬಿಡಮ್ಮ, ಆಯ್ತು. ಅವನೇನ್ ಮಾಡಕ್ಕೀಗ? ಈ ನನ್ನ ಮಗನ್ ಕುಟ್ಟು ಅರ್ಧಾಡಕ್ಕದ, ಮನೇಲಿ ಅಡುಗೆ ಮಾಡಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಜಗಳ ಮಾಡ್ತಾನೆ ಕಣಮ್ಮ. ಹೋಟ್ಲಿಂದ ತರ್ಸ್ಕೊಟ್ಟು ತಿನ್ಬೇಕು ತಾನೆ, ಚೆನ್ನಾಗಿಲ್ಲ ಅಂತಾನೆ. ಅತ್ತೆಗೇನ್ ಗೊತ್ತು ಕಸ್ತೂರಿ ಪರಿಮಳ. ಬಾ ಅಮ್ಮ, ನೀನ್ ಮದ್ವೆ ಆದ್ಮೇಲೆ ಡೈಲಿ ಹೋಟ್ಲಲ್ಲಿ ತಿನ್ಬೋದು ಅಲ್ವಮ್ಮ? ಹೋಟ್ಲಲ್ಲಿ ತಿನ್ಬೋದು, ಇದೇನ್ ಚಿನ್ನು ಹಿಂಗಂತ ಇದಿ? ಹೋಟ್ಲೆ ಮನೆ ಒಳಗೆ ಬರ್ತದೆ, ಮನೆನೇ ಮನೆ ಒಳಗೆ ಹೋಟ್ಲ್ ಅದೇ ಕಣಮ್ಮ ಅವ್ರ ಮನೇಲಿ. ಆ ಅಮ್ಮ, ಹಂಗಾರೆ ನಾನು ಅಪ್ಪನ ತಿಂತೀನಿ. ಆಯ್ತು ಆಯ್ತು, ತಿನ್ನುವೆ ಬಾ. ಹಾ ಸರಿ ಆಯ್ತು ಅಮ್ಮ, ಕೇಳ್ಕೊಂಡು ಯಾಕೂ ಒಪ್ನಿಲ್ಲ ಅಂದ್ರೆ ಬಂದ್ಬಿಡವ, ಇರ್ಬೇಡ. ಹಾ ಬರ್ತೀನಿ ಬರ್ತೀನಿ ಅಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.